ನಾನಾ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳಿಗೂ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ನಗರದಲ್ಲಿ ಸೋಮವಾರದಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಮಂಡ್ಯ ತಾಲೂಕು ಆಡಳಿತ ನೇತೃತ್ವದಲ್ಲಿ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಧರಣಿ ಕುಳಿತಿರುವ ಪ್ರತಿಭಟನಾಕಾರರು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಘೋಷಣೆ ಮೊಳಗಿಸಿದರು. ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಸಜ್ಜಿತ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ, ಆಲ್ಮೇರಾ, ಅತ್ಯುತ್ತಮ ಗುಣಮಟ್ಟದ mobile phone, CUG SIM, data, Google Chrome book, laptop, printer, scanner ಒದಗಿಸಬೇಕು.
ಸ್ಥಾಪನೆ ಮಾಡಿಕೊಡಿ ಅನ್ನೋ ಬಗ್ಗೆ.
ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಬೇಕು, ಆದೇಶ ನೀಡಬೇಕು.
ಹಾಗೆ ಬಡ್ತಿ ನಮ್ಮ
ಇಲ್ಲವಾದರೆ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಇನ್ನು ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸುವುದು, ಅಂತರ ಜಿಲ್ಲಾ ವರ್ಗಾವಣೆಯ ಕೆಸಿಆರ್ ನಿಯಮ 16A ಉಪಖಂಡವನ್ನು ಮರುಸ್ಥಾಪಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪ್ರಕ್ರಿಯೆಯಲ್ಲಿ ಪತ್ತೆಯಾಗಿರುವ ಸುಮಾರು 51.5 ಲಕ್ಷ ಮೃತ ಖಾತೆದಾರರ ಪಹಣಿ ದಾಖಲೆಗಳನ್ನು ಅಭಿಯಾನ ಮಾದರಿಯಲ್ಲಿ ವಾರಸುದಾರರ ಹೆಸರುಗಳಿಗೆ ವಾರಸುದಾರರ ಪ್ರಮಾಣ ಪತ್ರ, ಮರಣಪತ್ರ ಮತ್ತು ಇತರ ದಾಖಲೆಗಳನ್ನು ಪೌತಿ ಖಾತೆ ದಾಖಲಿಸುವಂತೆ ಈ ಪೌತಿ ಖಾತಾ ಆಂದೋಲನ ಚಾಲನೆ ನೀಡುತ್ತಿರುವುದನ್ನು ಕೈಬಿಡಬೇಕು ಎಂದು ಒತ್ತಾಯಿಸಿದರು. ಸ್ಥಳಕ್ಕೆ ಆಗಮಿಸಿದ ಉಪವಿಭಾಗಾಧಿಕಾರಿ ಶಿವಮೂರ್ತಿರವರಿಗೆ ಮುಖ್ಯಮಂತ್ರಿರವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಸಂಘದ ಪದಾಧಿಕಾರಿಗಳಾದಂತಹ ಅಧ್ಯಕ್ಷರಾದಂತಹ ಕುಮಾರ್, ಯೋಗೇಶ್ ನಾಯ್ಕ್, ಗುಣಶೇಖರ್, ಮಾನಸ, ತೇಜೇಶ್ ಗೌಡ, ಚರಣ್, ಸಿದ್ದಪ್ಪ, ಮಧುರಾಣಿ, ಇಂದ್ರಾಣಿ, ಮನುಜ ನೇತೃತ್ವ ವಹಿಸಿದರು. ಸುಮಾರು ಗ್ರಾಮಾಡಳಿತ ಅಧಿಕಾರಿಗಳು ಇನ್ನಿತರರು ಸೇರಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ DIAMOND Kannada TV, Mandya.
ವಿಧವಾದಂಥ ಸೌಲಭ್ಯಗಳು ನೀಡಿಲ್ಲ. ನಮ್ಮ ಸರ್ಕಾರದ ಯೋಜನೆಗಳನ್ನು, ಹಲವಾರು ಯೋಜನೆಗಳನ್ನು ನಾವು ತಳಮಟ್ಟದಲ್ಲಿ ಕಾರ್ಯರೂಪಕ್ಕೆ ತಂದು ಜನರಿಗೆ ಅನುಕೂಲವಾಗಿ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತೀವಿ. ಆದರೆ ನಮಗೇನೆ ಯಾವುದೇ ಅಂತ ಮೂಲಭೂತವಾದ ಸೌಕರ್ಯಗಳಿಲ್ಲ. ಹಾಗಾಗಿ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಮಾರ್ಗಸೂಚಿಯಲ್ಲಿ ನಾವು ಇಂದು ತಾಲೂಕು ಕಚೇರಿ ಆವರಣದಲ್ಲಿ ಎಡೆ ನಮಸ್ಕಾರವನ್ನು ಕೈಗೊಂಡಿರ್ತೀವಿ.
ಸರ್, ಇವಾಗ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಸ್ಟೇಟ್ ಮಾಡ್ತಾ ಇದ್ರ ಅಥವಾ ಮಂಡ್ಯ ಜಿಲ್ಲೆ ಮಾತ್ರ ಮಾಡ್ತಾರೆ ನೀವು?
ರಾಜ್ಯ ವ್ಯಾಪ್ತಿ ನಾವು ಮುಷ್ಕರನ
ಮಾಡ್ತಾ ಇದ್ದೀರಾ?
ಕೈಗೊಂಡಿದ್ದೀವಿ.
ಓಕೆ.
ಮುಷ್ಕರನ ಕೈಗೊಳ್ಳೋಕ್ಕಿಂತ ಮೊದಲೇ ನಾವು ಆಲ್ರೆಡಿ ಮನವಿ ಅವರಿಗೆ ಕೊಟ್ಟಿದ್ದೀವಿ, ಈ ರೀತಿ ನಾವು ಎರಡನೇ ಮುಷ್ಕರನ ಕೈಗೊಳ್ತಿದ್ದೀವಿ ಅಂತ.
ಹ್ಞೂ ಹಾಂ ಹಾಂ.
ಗಮನಕ್ಕೆ ತಂದಿರ್ತೀವಿ ಸರ್.
ಓಕೆ, ಈಗ
ಇಡೀ ರಾಜ್ಯ ವ್ಯಾಪ್ತಿ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಕೆಲಸವನ್ನು ಸ್ಥಗಿತಗೊಳಿಸಿದ್ದೀವಿ ಸರ್, ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ.
ಇಡೀ ರಾಜ್ಯ ವ್ಯಾಪ್ತಿ ಅಂದರೆ ನಿಮ್ಮ ಬೇಡಿಕೆ ಈಡೇರೋವರೆಗೂ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೀರಾ?
ಹೌದು ಹೌದೌದು, ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಅನಿರ್ದಿಷ್ಟವಾದಂಥ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ ಸರ್.
Thank you.
ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿಲ್ಲ. ಕ್ಷೇತ್ರ ವ್ಯಾಪ್ತಿಲಿ ಗ್ರಾಮ ಆಡಳಿತಾಧಿಕಾರಿಗಳು ಕೆಲಸ ಮಾಡ್ತಿರೋರ್ಗೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿಲ್ಲ. ಸೌಕರ್ಯಗಳನ್ನ ಕೊಡ್ದೇನೆ ಕೆಲಸ ಮಾಡಿ ಅಂತ ಪ್ರೆಷರ್ ಹಾಕ್ತಿದ್ದಾರೆ. ಅದಕ್ಕೆ ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟ ನಂತರ ನಾವು ಕೆಲಸ ಮಾಡ್ತೀವಿ ಅಂತ ಇವತ್ತು ಸ್ಟ್ರೈಕ್ ಮಾಡ್ತೀವಿ.
ಒಟ್ಟು ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದೀರಾ ಮೇಡಮ್?
370 ಜನ ಇದೀವಿ ಸರ್.
ಲೇಡೀಸ್
ಲೇಡೀಸು 50%ಗಿಂತ ಜಾಸ್ತಿ ಇದೀವಿ ಸರ್.
50%ಗಿಂತ ಹೆಚ್ಚು.
ಜಾಸ್ತಿ.
ಈ ಹಿಂದೆ ನಿಮಗೆ ಬೇಡಿಕೆ ನೀಡಿದಾಗ ಏನು ಸ್ಪಂದನೆ ಮಾಡಿಲ್ವಾ?
ಇಲ್ಲ, ಭರವಸೆಗಳನ್ನ ಕೊಟ್ಟಿದ್ರು, ಅಂದ್ರೆ ಬಾಯಿ ಮಾತಲ್ಲಿ ಹೇಳಿದ್ರು. ಯಾವುದು ಲಿಖಿತ ರೂಪದಲ್ಲಾಗ್ಲಿ ಅಥವಾ ಕಾರ್ಯರೂಪಕ್ಕೆ ಇನ್ನೂ ಯಾವುದು ಬಂದಿಲ್ಲ.
ಓಕೆ, ನಿಮ್ಮ ಕಂದಾಯ ಇಲಾಖೆ ಸಚಿವರು ಇನ್ನೂ ನಿಮ್ಗೇನು ಮನವಿ, ಈಗ ಆಲ್ರೆಡಿ ಡಿಜಿಟಲ್ ಎಲ್ಲ ಮಾಡಬೇಕು ಹಾಗೆ ಹೇಗೆ ಅಂದ್ಬಿಟ್ಟು ಏನೋ ಹೋರಾಟ ಮಾಡ್ತಾಯಿದ್ರೆ, ಸೊ ಇದ್ರ ಮಧ್ಯದಲ್ಲಿ ನಿಮ್ಮನ್ನು ಕಡೆಗಣಿಸಿದ್ರೆ ಇದ್ರ ಬಗ್ಗೆ ತಾವು ತಾತ್ಸಾರ ಅಂತ ಹೇಳ್ತೀರಾ?
ಸರ್, ಖಂಡಿತ ಕಡೆಗಣಿಸಿದ್ದಾರೆ.
ಹ್ಞೂ
ಡಿಜಿಟೈಸೇಷನ್ ಮಾಡಿದ್ದಾರೆ, ಎಲ್ಲಾನು ಆ್ಯಪ್ ಮೂಲಕನೇ ಕೆಲಸ ಮಾಡಿ ಅಂತ.
ಹ್ಞೂ ಓಕೆ.
ನಾವು ಫಸ್ಟು ಈಗ ಸ್ಟ್ರೈಕ್ ಮಾಡೋಕ್ಕೂ ಮೊದಲನೇ ಹಂತದಲ್ಲಿ ಸ್ಟ್ರೈಕ್ ಮಾಡೋಕ್ಕೂ ಮುಂಚೆ ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಿ, ಅಂದರೆ ಮೊಬೈಲ್ ಕೊಡಿ, ಲ್ಯಾಪ್ಟಾಪ್ ಕೊಡಿ, ಪ್ರಿಂಟರ್ ಕೊಡಿ ಅಂತ ಕೇಳಿದ್ವಿ.
ಹ್ಞೂ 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 ಹ್ಞೂ
ಅದಾಗಲಿಲ್ಲ. ಅದಾದಮೇಲೆ ಫಸ್ಟ್ ಸ್ಟ್ರೈಕ್ ಮಾಡಿದ್ದೆ ನಾವು, ಅದನ್ನ ಕೊಟ್ಟು ನಂತರ ಮಾಡ್ತೀವಿ ಅಂತ.
ಹ್ಞೂ
ಬಟ್ ಅವ್ರು ಇಲ್ಲ ಕೊಡ್ತೀವಿ, ಹಂತ ಹಂತವಾಗಿ ಕೊಡ್ತೀವಿ ಮಾಡಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಈಗ ಅದನ್ನ ಕೆಲವನ್ನ ಮಾಡಿದೀವಿ ಸರ್, 75% ಮೇಲೆ ಪ್ರೋಗ್ರೆಸ್ಸೇ ಆಗ್ಬಿಟ್ಟಿದೆ.
ಓಕೆ.
ಆದ್ರೆ ಈಗ ನೆಕ್ಸ್ಟು ಈಗ ಅದು ಮಾಡೈತಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಮತ್ತೆ ಹೊಸ ಹೊಸ ಆ್ಯಪ್ಗಳನ್ನ ತರ್ತಿದ್ದಾರೆ.
ಹ್ಞೂ ಹ್ಞೂ
ಅದನ್ನ ಮಾಡಕ್ಕೆ ನಾವು ಈಗ ರೆಡಿ ಇಲ್ಲ ಸರ್. ಫಸ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ನಂತರ ಮಾಡ್ತೀವಿ ಅಂತ ನಾವು ಹೇಳಿ.
ಹ್ಞೂ ಅಂದರೆ ಈಗ ಅವರು ಮಾಡೋ ಬೇಡಿಕೆಗಿಂತ ಫಸ್ಟ್ ನಮ್ಮ ಆಕಾಂಕ್ಷೆಗಳನ್ನ ಈಡೇರಿಸಿದ್ರೆ ನಾವು ಕೆಲಸ ಮಾಡೋಕೆ ಸಿದ್ಧರಾಗ್ತೀವಿ ಅಂತ ಹೇಳ್ತಾ ಇದ್ದೀರಾ?
ಹೌದು ಸರ್, ಫಸ್ಟು ನಮಗೆ ಬೇಸಿಕ್ ನೀಡ್ಸ್ ಏನಿದೆ ಅದನ್ನ ಕೊಡಿ, ನಂತರ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ.
ಹ್ಞೂ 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 Okay, thank you madam. ಹಾಂ, ಓಕೆ ಸರ್, ಓಕೆ, ನಿಮ್ಮ ಹೋರಾಟದ ಬಗ್ಗೆ ಮಾತಾಡಿ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸರ್, ಕಳೆದ 3 ತಿಂಗಳ ಹಿಂದೆ ನಾವು ಮೊದಲನೇ ಹಂತದ ರಾಜ್ಯವ್ಯಾಪಿ ಮುಷ್ಕರವನ್ನು ಮಾಡಿ ಸರ್ಕಾರಕ್ಕೆ ನಮ್ಮ ವೃಂದದ ಬೇಡಿಕೆಗಳನ್ನು ಗಮನ ಸೆಳೆದಿದ್ದೀವಿ ಸರ್. ಆದರೆ ಸರ್ಕಾರ ಇದುವರೆಗೂ ನಮಗೆ ಅಗತ್ಯವಾಗಿ ನೀಡಬೇಕಾದಂಥ, ನಮ್ಮ ಈಡೇರಿಸಬೇಕಾದಂಥ ಬೇಡಿಕೆಗಳನ್ನು ಇದುವರೆಗೂ ಕೂಡ ಈಡೇರಿಸಿಲ್ಲ. ಅದರಿಂದ ಸರ್ಕಾರಕ್ಕೆ ನಾವು ಇಷ್ಟು ದಿನ ಒಂದು ಸಮಯಾವಕಾಶವನ್ನು ಕೇಳ್ಕೊಂಡಿದ್ವಿ. ನಾವು ಕೂಡ ಇಷ್ಟು ದಿನ ಕಾದ್ವಿ, ಸರ್ಕಾರ ನಮ್ಮ ಬಗ್ಗೆ ಗಮನ ಹರಿಸ್ಬೋದು ಅಂತೇಳಿ. ಆದರೆ ಇದುವರೆಗೂ ಕೂಡ ಸರ್ಕಾರ ನಮ್ಮ ಬಗ್ಗೆ ತಿರುಗಿ ನೋಡಿಲ್ಲ. ಆ ನಿಟ್ಟಲ್ಲಿ ನಾವು ರಾಜ್ಯಾದ್ಯಂತ ಎರಡನೇ ಹಂತದ ಮುಷ್ಕರವನ್ನು ಇಂದಿನಿಂದ ಎಲ್ಲ ತಾಲೂಕು ಹಂತದಲ್ಲಿ ತಾಲೂಕು ಕಚೇರಿಗಳ ಮುಂಭಾಗದಲ್ಲಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೇವೆ ಸರ್. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಹೆಸರು ಅಷ್ಟೇ ಇದೆ ಸರ್, ಹುದ್ದೆ ಅಷ್ಟೇ ಇದೆ. ಯಾವುದೇ ಒಂದು ಕಚೇರಿ ಇಲ್ಲ, ಒಂದು ಟೇಬಲ್ ಇಲ್ಲ, ಒಂದು ಕುರ್ಚಿ ಇಲ್ಲ, ಒಂದು ಕಂಪ್ಯೂಟರ್ ವ್ಯವಸ್ಥೆ ಇಲ್ಲ. ಈ ಆಧುನಿಕ ಕಂಪ್ಯೂಟರ್ ಯುಗದಲ್ಲಿ ಎಲ್ಲ ಕೆಲಸಗಳನ್ನು ತಾಂತ್ರಿಕವಾಗಿ ಕೆಲಸವನ್ನು ಮಾಡಿಸ್ತಾ ಇದೆ ಸರ್ಕಾರ. ಕಂದಾಯ ಇಲಾಖೆಯಲ್ಲಿ ಸಮಗ್ರವಾದಂಥ ಸುಧಾರಣೆಯನ್ನು ಸರ್ಕಾರ ಮಾಡಿದೆ. ಆದರೆ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಕೈಗಳಾದಂಥ ಗ್ರಾಮ ಆಡಳಿತಾಧಿಕಾರಿಗಳನ್ನು ಅವರಿಗೆ ಯಾವುದೇ ಒಂದು ಸೌಲಭ್ಯಗಳನ್ನು ಕೊಡದೆ ಅವರ ಒಂದು ಸ್ವಂತ ಮೊಬೈಲ್ನಲ್ಲಿ ಸ್ವಂತ ವೆಚ್ಚದಲ್ಲಿ ಕೆಲಸವನ್ನು ಮಾಡುವಂಥ ಸನ್ನಿವೇಶ ಇಲಾಖೆಯಲ್ಲಿ ಸೃಷ್ಟಿಯಾಗಿದೆ ಸರ್. ನಾವು ಸರ್ಕಾರದ ಹತ್ರ ಕೇಳ್ಕೊಳ್ತಾ ಇರೋದಿಷ್ಟೇ, ನಾವು ಸಾರ್ವಜನಿಕ ಸೇವೆಗಳನ್ನು ಇನ್ನೂ ಹೆಚ್ಚಿನ ಗುಣಮಟ್ಟದಲ್ಲಿ ನೀಡೋದಕ್ಕೋಸ್ಕರ ನಮ್ಮ ಒಂದು ಹುದ್ದೆಯನ್ನು ನಾವು ಗೌರವವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ, ಇಲಾಖೆಯ ಒಂದು ಘನತೆಯನ್ನು ಹೆಚ್ಚಿಸುವುದಕ್ಕೋಸ್ಕರ ನಾವು ನಮ್ಮ ತಳಮಟ್ಟದ ನೌಕರರಾದಂಥ ನಾವು, ಗ್ರಾಮ ಮಟ್ಟದಲ್ಲಿ ಜನರಿಗೆ ಸಿಗುವಂಥ ನೌಕರರಾದ ನಾವು ಮೂಲಭೂತ ಸೌಕರ್ಯಗಳನ್ನು ನಾವು ಸರ್ಕಾರದ ಬಳಿ ಕೇಳ್ತಾ ಇದ್ದೀವಿ ಸರ್. ಸರ್ಕಾರ ಗ್ರಾಮ ಮಟ್ಟಕ್ಕೆ ತನ್ನ ಎಲ್ಲ ಆಡಳಿತ ವ್ಯವಸ್ಥೆಯನ್ನು ಕರ್ಕೊಂಡು ಹೋಗಬೇಕು ಅನ್ನೋ ಕಲ್ಯಾಣ ವ್ಯವಸ್ಥೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಮೊದಲ ಪಾತ್ರವನ್ನು ವಹಿಸೋದ್ರಲ್ಲಿ ನಾವು ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಸರ್ಕಾರ ಒಂದು ಕಚೇರಿಯನ್ನು ಕೊಟ್ಟು ಗ್ರಾಮ ಮಟ್ಟಕ್ಕೆ ಆಡಳಿತ ವ್ಯವಸ್ಥೆಯನ್ನು ತೆಗೆದುಕೊಂಡು ಹೋಗೋದ್ರಲ್ಲಿ ಯಾವುದೇ ಒಂದು ವೆಚ್ಚವನ್ನು ಸರ್ಕಾರ ಹೆಚ್ಚಿನದಾಗಿ ಏನು ಮಾಡಬೇಕಾಗಿಲ್ಲ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ನಮ್ಮ ಬೇಡಿಕೆ, ಮೊಟ್ಟ ಮೊದಲ ಬೇಡಿಕೆಯನ್ನು ಈಡೇರಿಸ್ಕೊಡ್ಬೇಕು ಸರ್. ಇದೇ ರೀತಿ
ಒಟ್ನಲ್ಲಿ ನಿಮ್ಮ ಬೇಡಿಕೆ ಈಡೇರೋವರೆಗೂ ನೀವು ಸ್ಟ್ರೈಕ್ ಮುಂದೆ?
ಖಂಡಿತ ಸರ್, ನಮ್ಮ ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟವಾಗಿ ನಾವು ಮುಷ್ಕರವನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಅದೇ ರೀತಿ ಇನ್ನು ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಗೆ ಹಿಂದೆ ಮಹಿಳಾ ನೌಕರರು ಇರಲಿಲ್ಲ ಸರ್. ಕಳೆದ ಒಂದು 15 ವರ್ಷ 20 ವರ್ಷಗಳಿಂದ ಈಚೆಗೆ ಮಹಿಳಾ ನೌಕರರು ಹೆಚ್ಚಿನದಾಗಿ ಸಂವಿಧಾನದ ಅಡಿನಲ್ಲಿ ಸೇವೆಗೆ ಸೇರ್ಕೊಂಡಿದ್ದಾರೆ. ಸರ್ಕಾರ ಈ ಅಂಶ ಗೊತ್ತಿದ್ರೂ ಕೂಡ ಮಹಿಳಾ ನೌಕರರಿಗೆ ಕೊಡಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು, ಕನಿಷ್ಠ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಟ್ಟಿಲ್ಲ. ಇವತ್ತು ನಾವು ಬೆಳಿಗ್ಗೆ 8 ಗಂಟೆ 9 ಗಂಟೆಗೆ ಹಳ್ಳಿಗೆ ತೆರಳಿದ್ರೆ ನಾವು ಸಂಜೆ ಇನ್ನು 5 ಗಂಟೆ 6 ಗಂಟೆಗೆ ಎಲ್ಲ ಕೆಲಸಗಳನ್ನ ಮುಗಿಸಿ ಬರಬೇಕಾಗ್ತದೆ. ಕೆಲವೊಂದು ಸಲ ಅತಿಯಾದಂಥ ಮುಂಜಾನೆಯಲ್ಲೇ ನಾವು ಕೆಲಸಕ್ಕೆ ತೆರಳ್ತೇವೆ. ಸಂಜೆ 8 ಗಂಟೆ 9 ಗಂಟೆವರೆಗೂ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸವನ್ನು ಮಾಡುವಂಥ ವ್ಯವಸ್ಥೆ ಇದೆ. ಆ ನಿಟ್ಟಿನಲ್ಲಿ ಮಹಿಳಾ ನೌಕರರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು, ಮಹಿಳೆಯರಿಗೆ ಸುರಕ್ಷತೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಾಡಳಿತಾಧಿಕಾರಿಗಳು ಮಹಿಳೆಯರಿದ್ದಾರೆ, ಅವರ ಒಂದು ಕನಿಷ್ಠ ಸೌಲಭ್ಯಗಳನ್ನು ಅವರು ಪೂರೈಸೋ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ವಹಿಸಬೇಕು ಸರ್.
ಸರ್, ತಮ್ಮ ಹೆಸರು?
ಗುಣಶೇಖರ ಸಿ ಅಂತೇಳಿ.
Okay,
ಅದೇ ರೀತಿ ನಮಗೆ 20 ವರ್ಷ 25 ವರ್ಷ ಸೇವೆ ಮಾಡಿದ್ರು ಬಡ್ತಿಯನ್ನು ಸಿಗ್ತಾ ಇಲ್ಲ ನಮ್ಮ ವೃಂದದಲ್ಲಿ. ಈ ವಿಚಾರದಲ್ಲಿ ಸರ್ಕಾರ ಈಗ ಆಲ್ರೆಡಿ C&R ತಿದ್ದುಪಡಿ ಮಾಡಿ ಹೈಕೋರ್ಟ್ನಲ್ಲಿ ಅದ್ರ ಪ್ರಕರಣ ಮೇಲ್ಮನವಿ ಇದೆ. ಆ ಸಂಬಂಧಪಟ್ಟಂತೆ ಸರ್ಕಾರ ತಾನೇ ಮಾಡಿರ್ತಕ್ಕಂಥ ತಿದ್ದುಪಡಿಯನ್ನು ಸಮರ್ಥಿಸ್ಕೋಬೇಕು ಅಂತೇಳಿ ನಾವು ಮತ್ತೊಂದು ಮನವಿಯನ್ನು ಸಲ್ಲಿಸ್ತೇವೆ. ಅದೇ ರೀತಿ ನಮ್ಮ ಈ ರಾಜ್ಯಾದ್ಯಂತ ಅಂತರ್ಜಿಲ್ಲಾ ವರ್ಗಾವಣೆ ಚಾಲ್ತಿಯಲ್ಲಿತ್ತು, ಅದನ್ನು ತೆಗೆದುಹಾಕಿದ್ದಾರೆ. ಅದನ್ನು ಮತ್ತೆ ಮರುಸ್ಥಾಪನೆ ಮಾಡಿ ನಾವು ಗ್ರಾಮಾಡಳಿತಾಧಿಕಾರಿಗಳು ಅಂತರ್ಜಿಲ್ಲಾ ವರ್ಗಾವಣೆಯನ್ನು ತೆಗೆದುಕೊಂಡು ಅವ್ರ ಕುಟುಂಬದ ಜೊತೆ ನೆಮ್ಮದಿಯಿಂದ ಜೀವನ ಮತ್ತು ವೃತ್ತಿ ಜೀವನವನ್ನು ಸಾಗಿಸೋದಕ್ಕೆ ಸರ್ಕಾರ ಅನುವು ಮಾಡಿಕೊಡ್ಬೇಕು ಅಂತೇಳಿ ನಾವು ಈ ಮುಖಾಂತರ ಸರ್ಕಾರವನ್ನು ಗಮನವನ್ನು ಸೆಳೀತೇವೆ sir.
thank you sir.